ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ಇವತ್ತು ಹೋಗಿದ್ವಿ ಒಂದು ಪಾರ್ಲರ್ಗೆ. ಅದು ಹಾಸನ್ ಓಲ್ಡ್ ಬಸ್ ಸ್ಟ್ಯಾಂಡ್ ಒಳಗಿದೆ, ಅಲ್ಲಿಗೆ ಹೋಗಿದ್ವಿ. ಅಂದರೆ ಕಾವ್ಯ ಐಬ್ರೋಸ್ ಎಲ್ಲ ಮಾಡಿಸ್ಬೇಕು ಅಂತ ಇತ್ತು, ಅದಕ್ಕೆ ಹೋಗಿದ್ವಿ. ನಾನು ಅಲ್ಲಿ ಸ್ವಲ್ಪ ಇಯರಿಂಗ್ ಕಲೆಕ್ಷನ್ಸ್ ನೋಡಿದೆ. ಬಟ್ ಈ ರೆಡ್ ಕಲರ್ ಇಯರಿಂಗ್ ಏನಿತ್ತು ಸ್ವಲ್ಪ ಒಂದು ಕ್ಲಾಸ್ ಲುಕ್ ಕೊಡುತ್ತಲ್ಲ ಆ ಥರ ಇತ್ತು. ಬಟ್ ನಂಗೆ ಇಷ್ಟ ಆಯಿತು. ಬಟ್ ತುಂಬಾ ರೇಟ್ ಜಾಸ್ತಿ ಅನ್ನಿಸ್ತು, 100 ರುಪೀಸ್. ನನ್ನ ಪ್ರಕಾರ ಅದಕ್ಕೆ ಒಂದು 50 ರುಪೀಸ್ ಕೊಡ್ಬೋದು ಅಷ್ಟೇ. ಅದಕ್ಕೆ ನಾನು ವಾಪಸ್ ಅಲ್ಲೇ ಇಟ್ಟೆ. ತುಂಬ ಇಯರಿಂಗ್ ಕಲೆಕ್ಷನ್ಸ್ ಏನು ಇರಲಿಲ್ಲ, ಆ್ಯಾವ್ರೇಜ್ ಆಗಿತ್ತು ಅಷ್ಟೇ. ಈ ಥರದ್ದು ನೋಡಿ, ಈ ಥರದ್ದೆಲ್ಲ ಯಾರಾದರೂ ಕಿವಿಗೆ ಹಾಕೋತಾರ? ದಾರ ದಾರ ಥರ ಇದೆ, ಅದನ್ನ ಹಾಕೊಂಡು ಏನು ಚೆನ್ನಾಗಿ ಕಾಣಿಸುತ್ತೆ. ಜುಮ್ಕಾಸ್ ಇರಬೇಕಿತ್ತು, ಜುಮ್ಕಾಸ್ ಕಲೆಕ್ಷನ್ ನೋಡ್ತಿದ್ದೆ ನಾನು, ಬಟ್ ಅಲ್ಲಿ ಇರಲಿಲ್ಲ. ಹಾಗೆ ನಾನು ಪುಟ್ ಪುಟಾಣಿದು ಈ ಮೂಗ್ಬೊಟ್ಟು ಹಾಕ್ತಾರಲ್ಲ ಆ ಥರದ್ದು ಓಲೆನ ಹಾಕೊಳ್ಳೋಕೆ ತುಂಬ ಇಷ್ಟ. ಬಟ್ ನನಗೆ ಗೋಲ್ಡ್ ಬಿಟ್ಟರೆ ಆರ್ಟಿಫಿಷಿಯಲ್ ಹಾಕೊಳ್ಳೋದಕ್ಕೆ ಆಗೋದೇ ಇಲ್ಲ, ಕಿವಿ ಸ್ವೆಲ್ಲಿಂಗ್ ಆಗಿಬಿಡುತ್ತೆ. ಹೋಗಿ ಐಬ್ರೋ ಮಾಡಿಸ್ಕೊ ಅಂದರೆ ನನ್ನ ಹತ್ರ ಬಂದು ಪಿಣ್ಕ ಪಿಣ್ಕ ಅಂತ ನೋಡ್ತಿದ್ದಾಳೆ. ಅಲ್ಲೊಬ್ಬರು ಕಸ್ಟಮರ್ ಇದ್ದರು, ಸೊ ಹಾಗಾಗಿ ಅವರನ್ನ ಮುಗಿಸಿ ಇವಳನ್ನ ಕರ್ಕೊಂಡ್ರು ಐಬ್ರೋ ಮಾಡೋದಕ್ಕೆ. ಸ್ವಲ್ಪ ಕಾಸ್ಮೆಟಿಕ್ಸ್ ಎಲ್ಲ ಪರ್ಚೇಸ್ ಮಾಡೋದಿತ್ತು, ಅಂದರೆ ಪರ್ಸ್ನಲ್ ಐಟಮ್ಸ್ ಎಲ್ಲ, ಅದನ್ನೆಲ್ಲ ತೊಗೊಂಡು ನಂತರ ನಾವು ಪಾರ್ಲರ್ಗೆ ಹೋಗಿದ್ದು ಐಬ್ರೋ ಮಾಡಿಸೋದಕ್ಕೆ ಅಂತ. ಅವಳು ಐಬ್ರೋ ಎಲ್ಲ ಫೋರ್ಹೆಡ್ ಎಲ್ಲ ಮಾಡಿಸ್ಕೊಂಡ್ಳು. ನಾನೇನು ಮಾಡಿಸೋದಿಲ್ಲ, ನಾನೇ ಐಬ್ರೋ ಮಾಡ್ಕೋತೀನಿ. ಇದುವರೆಗೂ ನಾನು ಪಾರ್ಲರ್ಗೆಲ್ಲ ದುಡ್ಡು ಖರ್ಚು ಮಾಡಿಲ್ಲ, ನನಗೆ ಅದ್ರ ಮೇಲೆ ನಂಬಿಕೆನೂ ಇಲ್ಲ ಪಾರ್ಲರಲ್ಲಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಸ್ವಲ್ಪ ಜ್ಯುವೆಲ್ರಿ ಕಲೆಕ್ಷನ್ಸ್ನ ನೋಡಿದೆ ನಾನು. ಬಟ್ ಇಲ್ಲೊಂದು ಕಾಸಿನ ಸರ ಇತ್ತಲ್ಲ, ನಂಗೆ ತುಂಬ ಇಷ್ಟ ಆಯಿತು. ಗೋಲ್ಡಲ್ಲಿ ಮಾಡಿಸ್ಕೋಬೇಕು ಅಂತ ಆಸೆ ಆಯ್ತು ನನಗೆ. ಮಾಡಿಸ್ಕೋತೀನಿ, ಬಿಡೋದಿಲ್ಲ. ಅದೇನೋ ಒಂಥರ ಯೂನಿಕಾಗಿ ಚೆನ್ನಾಗಿದೆ ಅದು. ಸೊ ಹಾಗೆ ನೋಡ್ತಾ ಇದ್ದೆ, ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಅಂದರೆ ಸೆಟ್, ಜ್ಯುವೆಲ್ರಿ ಸೆಟ್ದು ವೆಡ್ಡಿಂಗ್ಗೆ ಹಾಗೆ ಶೂಟಿಂಗೆಲ್ಲ. ಈಗ ಇಲ್ಲಿ ತೋರಿಸ್ತಾ ಇರುವಂತಹ ಗೋಲ್ಡಲ್ಲಿರೋ ಒಂದು ನೆಕ್ಲೆಸ್ ಏನಿದೆ, ಲಾಂಗ್ ಚೈನು, ಅದು ನನ್ನ ಹತ್ರ ಇದೆ. ಲಕ್ಷ್ಮಿ ಹಾರದ್ದು, ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು ಒರಿಜಿನಲ್ ಗೋಲ್ಡಲ್ಲಿ, ಅಂದರೆ ನಕಾಸಲ್ಲಿರೋದು ನನ್ನ ಹತ್ರ ಒಂದು 80 ಗ್ರಾಮ್ಸ್ ಇದೆ ಒಂದು ಲಾಂಗ್ ಚೈನು. ಹಾಗೆ ಇದನ್ನೆಲ್ಲ ನೋಡಿಕೊಂಡು ಅಫೋರ್ಡಬಲ್ ಪ್ರೈಸಲ್ಲಿತ್ತು, ನಿಮಗೆ ರೆಂಟಿಗೆಲ್ಲ ಸಿಗುತ್ತೆ ಅವ್ರು ಹೇಳಿದ್ರು. ನನಗೆ ಇದೊಂದು ಓಲೆ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನಿಮಗೆ ಸ್ಯಾರಿಗೆ ಹಾಗೆ ಡ್ರೆಸ್ಸಸ್ಗೆಲ್ಲ ಚೆನ್ನಾಗಿರುತ್ತೆ. ಫ್ರೀ ಹೇರ್ ಬಿಟ್ಕೊಂಡು ಈ ಥರ ಲಾಂಗ್ ಇಯರಿಂಗ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನನಗೆ ಅದು ರೇಟ್ ಕೇಳಿ ತುಂಬಾ ಶಾಕ್ ಆಯಿತು. 600 ರೂಪಾಯಿ, 650 ಹೇಳಿದ್ರು ನನಗೆ. ಅದಕ್ಕೆ ಅಬ್ಬಬ್ಬ ಅಂದರೂ ಒಂದು 100 ರೂಪಾಯಿ ಕೊಡ್ಬೋದು, ಆ ಥರ ಇತ್ತು. ಸೊ ಅದಕ್ಕೆ ನಾನು ಹಾಗೆ ಬಿಟ್ಟು ಬಂದುಬಿಟ್ಟೆ. ಕೊನೆಗೆ ಎಲ್ಲ ಮುಗೀತು, ಐಬ್ರೋಸ್ ಎಲ್ಲ ಮುಗ್ದಾದ್ಮೇಲೆ ನಾನು ಕಾವ್ಯ ಹೊರಟ್ವಿ. ಎಷ್ಟು ಸ್ಮೆಲ್ ಇತ್ತು ಅಂದರೆ, ಯಾಕಂದರೆ ಪಬ್ಲಿಕ್ ಟಾಯ್ಲೆಟ್ ಆ ಕಡೆನೇ ಇತ್ತು, ಆ ಸೈಡು, ಹಾಗಾಗಿ ತುಂಬಾ ಸ್ಮೆಲ್ ಇತ್ತು.
ಮೂಗು ಮುಚ್ಕೊಂಡು ನಾವು ಹೊರ್ಟು ಬಂದ್ವಿ. ಬರ್ತಿರ್ಬೇಕಾದ್ರೆ ಅಲ್ಲೊಂದು ಗೊಂಬೆಗೆ ಒಂದು ಡ್ರೆಸ್ ಹಾಕಿದ್ರು, ಬ್ಲ್ಯಾಕ್ ಕಲರು, ತುಂಬಾ ಚೆನ್ನಾಗಿತ್ತದು. ಇಷ್ಟ ಆಯಿತು. ಬಟ್ ಹತ್ರದಿಂದ ಹೋಗಿ ನೋಡಿದಾಗ ಅದು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಹಾಗೆ ಹೋಗ್ಬಿಟ್ವಿ. ಹಾಗೆ ಇನ್ನೊಂದು ವಿಷಯ ಏನು ಅಬ್ಸರ್ವ್ ಮಾಡಿದೆ ಅಂದರೆ, ನಾನು ತುಂಬ ವರ್ಷಗಳೇ ಆಗಿತ್ತು ಪಾರ್ಲರ್ಗೆ ಹೋಗಿ ಐಬ್ರೋಸ್ ಎಲ್ಲ ಮಾಡಿಸೋದು. ನಾನು ಒಂದು ಎರಡು ಸಲ ಹೋಗಿರ್ಬೋದು ಅಷ್ಟೇ ಸ್ಟಾರ್ಟಿಂಗಲ್ಲಿ. ಬಟ್ ಎಷ್ಟು ಕಾಸ್ಟ್ಲಿ ಆಗಿದೆ ಅಂದರೆ, ಒಂದು ಐಬ್ರೋ ಮಾಡಿಸೋದಕ್ಕೆ 60 ರುಪೀಸ್, 80 ರುಪೀಸ್ ಅಂತ ತಗೋತಾ ಇದ್ದಾರೆ. ಅಷ್ಟೊಂದು ದುಡ್ಡು ಖರ್ಚು ಮಾಡಬೇಕಾ ನಾವು? ನೀವೇ ಯೋಚನೆ ಮಾಡಿ. ಕೆಲವೊಂದೊಂದು ಸಲ ಹಾಸನ್ ಸಿಟಿಲಿ ವೆಹಿಕಲ್ಸ್ನ ನೋಡಿದರೆ ನನಗೂ ಬೆಂಗಳೂರು ಫೀಲ್ ಆಗಿಬಿಡುತ್ತೆ, ಇಷ್ಟೊಂದು ಟ್ರಾಫಿಕ್ ಇದೆ ಅಂತ.
ಗೈಸ್ ನೋಡಿ, ಐಬ್ರೋ ಮಾಡಿಸ್ಕೊಂಡು ಹೆಂಗ್ ಬಂದವಳೆ ತೋರ್ಸು ಕರೆಕ್ಟಾಗಿ. ಒಂದ್ ಮೇಲೆ ಒಂದ್ ಕೆಳಗೆ.
ಅಷ್ಟೆಲ್ಲ ದುಡ್ಡು ಕೊಟ್ಟರು ಕರೆಕ್ಟಾಗಿ ಮಾತ್ರ ಐಬ್ರೋ ಮಾಡಿರಲಿಲ್ಲ. ಹಾಗೆ ನಾವು ಸುಧಾ ಸಿಲ್ಕ್ಸಿಗೆ ಬಂದುಬಿಟ್ಟು ನಾವು ಸ್ಯಾರಿ ತೊಗೊಂಡ್ವಿ. ನಿಮ್ಗೆ ಆಲ್ರೆಡಿ ಸ್ಯಾರಿ ರಿವೀಲ್ ಮಾಡಿದ್ದೀನಿ, ಯಾಕಂದರೆ ಇದು ಹಳೇ ವಿಡಿಯೋ ಬಂದು ನಾನು ಇವಾಗ ಪೋಸ್ಟ್ ಮಾಡ್ತಾ ಇರೋದು. ಸ್ಯಾರಿನ ನಾನು ಗೌರಿ ಬಾಗ್ನ ಕೊಡೋದಕ್ಕೆ ಊರಲ್ಲಿ ಉಡ್ಕೊಂಡಿದ್ನಲ್ಲ, ಅಮ್ಮ ನನಗೇನು ಗೌರಿ ಬಾಗ್ನ ಕೊಟ್ಟಿದ್ರು, ನಮ್ಮ ಅಕ್ಕ ಮಡ್ಲು ಶಾಸ್ತ್ರ ಎಲ್ಲ ತುಂಬಿದ್ರಲ್ಲ, ಅದಕ್ಕೆ ಹಾಕೊಂಡಿದ್ನಲ್ಲ, ಆ ಸೀರೆನೇ ಇದು. ನಾನು ಅದನ್ನು ಇವಾಗ ರಿವೀಲ್ ಮಾಡ್ತಾ ಇದ್ದೀನಿ, ಸೊ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಹಾಸನಲ್ಲಿ ಸುಧಾ ಸಿಲ್ಕ್ಸ್ ಎರಡನೇ ಬ್ರಾಂಚ್ ಓಪನ್ ಆಗಿದೆ. ಆ ಸೀರೆ ನಾನು ಎರಡನೇ ಬ್ರಾಂಚಲ್ಲಿ ತೊಗೊಂಡಿದ್ದು ಅರೌಂಡ್ 2200. ಚೆನ್ನಾಗಿತ್ತು. ಬಟ್ ಸ್ವಲ್ಪ ನನ್ನ ಮನೆಗೆ ಹೋದ್ಮೇಲೆ ಸ್ವಲ್ಪ ಎಲ್ಲೋ ಸೀರೆ ಸ್ವಲ್ಪ ಸ್ಕ್ರ್ಯಾಚ್ ಆಗಿತ್ತು, ನಾನು ಅದು ನೋಡ್ಕೊಂಡಿರಲಿಲ್ಲ. ನಾನು ಸ್ಯಾರಿನ ವೇರ್ ಮಾಡಿದ್ಮೇಲೆ ಗೊತ್ತಾಯಿತು. ಅಷ್ಟರಲ್ಲಿ ಟೈಮ್ ಮೀರೋಗಿತ್ತು, ಎಕ್ಸ್ಚೇಂಜ್ ಮಾಡೋಕ್ಕೂ ಆಗಲಿಲ್ಲ. ನಾನು ಹಾಗೆ ಇಟ್ಕೊಂಡಿದ್ದೀನಿ, ಅದನ್ನೇನಾದರೂ ಆಲ್ಟ್ರ್ ಮಾಡಿಸ್ಬೇಕು. ಸ್ಯಾರಿ ಎಲ್ಲ ತೊಗೊಂಡು ಹಾಗೆ MG road ಕಡೆಯಿಂದ ಮನೆಗೆ ಹೊರಟ್ವಿ ನಾವು.
ಗೈಸ್, ಏನು ಗೊತ್ತಾ, ನಾವು ಇವಾಗ ಎಗ್ ರೈಸ್ ತಿನ್ನಕ್ಕೆ ಹೋಗ್ತಾ ಇದೀವಿ. ಮನೇಲಿ ಹೇಳಿಲ್ಲ, ಬೈಸ್ಕೊಂಡ್ರೆ ಬೈಸ್ಕೊತೀವಿ ಅಷ್ಟೇ. ಮುಂದೆ ಮುಂದೆ ಮುಂದೆ
ಹೆಂಗೆ ಹೇಳಿ? ಮುಂದೆ ಮುಂದೆನಾ?
ಪಾನಿಪುರಿ ಹುಚ್ಚು ಹಂಗೆ.
ನೀವೇನೇ ಹೇಳಿ, ಹೊರ್ಗಡೆ ಬಂದಾಗ ಪಾನಿಪುರಿ ತಿಂದು ಹೋಗಿಲ್ಲ ಅಂದರೆ ಎಲ್ಲ ಫುಲ್ ಎಂಟಿ ಅಂತಿದ್ದಾರೆ.
ಗೋಬಿ, ಎಗ್ ರೈಸ್, ಪಾನಿಪುರಿ ಇಷ್ಟನ್ನು ತಿಂದ್ವಿ. ಅದೇನಾಗುತ್ತೋ ಗೊತ್ತಿಲ್ಲ, ಮನೇಲೂ ಸಹ ಊಟ ಮಾಡಬೇಕು ಅಂತ ಹೇಳ್ಕೊಂಡು ಮಾತಾಡಿಕೊಂಡು ನಾವು ಮತ್ತೆ ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಒಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.